ಮುಂದಿನ ದಿನಗಳಲ್ಲಿ ಸ್ಕೀಮ್ ಅನ್ನ ESI PF ಕೊಡ್ತೀವಿ ಅಂತ ಹೇಳಿ ಇವತ್ತು ಅಪಪ್ರಚಾರ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ನಮ್ಗೆ ESI PF ಇದೆಯಾ? ಇಲ್ಲ. ಈ ಶ್ರಮಶಕ್ತಿ ನೀತಿ ಒಳಗೆ ನಮ್ಮನ್ನು ಪೂರ್ತಿ ಕೈ ಬಿಟ್ಟಿದೆ ಕೇಂದ್ರ ಸರ್ಕಾರ. ಅದಕ್ಕೆ ನಾವು ಕೂಡ ಇವತ್ತು ಅದನ್ನ ಚರ್ಚೆ ಮಾಡಬೇಕು, ನಮ್ಮನ್ನ ತಗೋಬೇಕು ಅಂತ ಹೇಳಿ ಕೂಡ ಈ ಹೋರಾಟದ ಮುಖಾಂತರ ಅವರಿಗೆ ಹೇಳಬೇಕಾಗ್ತದೆ. ಇನ್ನೊಂದು ಪ್ರಶ್ನೆ ಕಮೆಂಟ್ಸ್, ಇವತ್ತು ನಮ್ಮನ್ನ ಆಳ್ತಾ ಇರುವಂತ ಏನು ಪ್ರಧಾನಮಂತ್ರಿಗಳಿದ್ದಾರೆ, ಅದ್ರ ಕೆಳಗಡೆ ಇರುವಂತ ಏನು ಕೇಂದ್ರ ಸಚಿವ ಸಂಪುಟ ಇದೆ, ಇವತ್ತು ಮಹಿಳೆಯರಿಗೆ ಕೆಲವೊಂದುಗಳ ನಿಬಂಧನೆಗಳನ್ನ ಹೇರ್ತಾ ಇದೆ. ನಾವು ಕೇಳ್ತೀವಿ, ಇವತ್ತು ನಾವು ಮೂರು ಮೂರು ಮಕ್ಕಳನ್ನ ಹೊಡೆದು ಮನೆಯಲ್ಲಿ ಪೋಷಣೆ ಲಾಲನೆ ಮಾಡ್ತಾ ಇದ್ರೆ ನಿಮ್ಮಂತರ ಮನೆಯಲ್ಲಿ ನಾವು ಎಷ್ಟು ಮಕ್ಕಳಿದಾವೆ ಅಂತ ನಾವು ಪ್ರಶ್ನೆ ಮಾಡ್ಬೇಕಾ ಇಲ್ಲ? ಅವ್ರ ಮನೇಲಿ ಮಕ್ಕಳನ್ನ ಮಾಡಿ ಅವ್ರ ಹೆಂಡತಿ ಲಾಲನೆ ಪಾಲನೆ ಮಾಡಿದ್ರೆ ತಾನೇ ಬೇರೆಯವ್ರಿಗೆ ನಾನು ಹೇಳಕ್ ಸಾಧ್ಯ. ಇವತ್ತು ಅವ್ರು ಮಾಡಿದ್ರೆ ಒಂದು, ಇಲ್ಲಿ ಹೇಳಿದ್ರೆ ಒಂದು ಕೆಲಸಗಳು ನಡೀತಾ ಇದೆ. ಹಾಗಾಗಿ ನಾವು ಇವತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇರೋದೇನಂದ್ರೆ, ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಹೋರಾಟ ತೀವ್ರಗತಿಗೆ ಹೋಗ್ತದೆ. ಯಾಕೆ ಅಂತಂದ್ರೆ ಈ ಶ್ರಮಶಕ್ತಿ ನೀತಿಯೊಳಗೆ ಈ ಸ್ಕೀಮ್ ನೌಕರನ್ನ ಕೈ ಬಿಟ್ಟಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅತಿರೇಕವಾದ ಹೋರಾಟಕ್ಕೆ ನಾವು ಹೋಗ್ಬೇಕಾಗ್ತದೆ.